ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಶುಕ್ರವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಇವತ್ತು ಶುಕ್ರವಾರ ಒಂದು ಪುಟ್ಟದಾಗಿ ಸುಂದರವಾಗಿ ಕಾಣುವಂಥ ಒಂದು ರಂಗೋಲಿಯನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಹಾಗೆ ಸ್ನೇಹಿತರೆ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಇದು ತುಂಬಾ ಒಂದು ಇಂಪಾರ್ಟೆಂಟ್ ವಿಡಿಯೋ. ನಿಮಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಹೆಲ್ಪ್ ಆಗುತ್ತೆ. ಮತ್ತು ತುಂಬ ಜನ ಶ್ರೀಮಂತರಾಗಬೇಕು ಅಥವಾ ಕೈಯಲ್ಲಿ ಇವಾಗಿನ ಕಾಲದಲ್ಲಿ ಎಷ್ಟು ದುಡಿದ್ರೂ ಅಷ್ಟೇ ಕೈಯಲ್ಲಿ ದುಡ್ಡು ನಿಲ್ತಾ ಇರೋದಿಲ್ಲ. ಒಂದು ಕಡೆ ದುಡಿತಾ ಇರ್ತೀವಿ, ಒಂದು ಇನ್ನೊಂದು ಕಡೆ ಖರ್ಚಾಗ್ತಾ ಇರುತ್ತೆ. ಸೊ ಇಂಥ ಟೈಮಲ್ಲಿ ಯಾವ ರೀತಿ ದುಡ್ಡು ಮನೇಲಿ ನಿಲ್ಲಬೇಕು, ಯಾವ ರೀತಿ ನಾವು ಸೇವಿಂಗ್ಸನ್ನು ಮಾಡಬೇಕು, ಮತ್ತು ಯಾವ ಥರದ ವಸ್ತುಗಳನ್ನು ಮನೆಗೆ ತಂದರೆ ನಮ್ಮ ಒಂದು ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ ಅನ್ನೋದರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಶುಕ್ರವಾರ ಬಂದರೆ ಸಾಕು ಸ್ನೇಹಿತರೆ, ಮನೆಯಲ್ಲಿ ಒಂದಷ್ಟು ಕೆಲಸಗಳು ನೆನಪಾಗುತ್ತೆ. ಅದರಲ್ಲೂ ನನಗೆ ಈ ಶುಕ್ರವಾರ ಮಂಗಳ ಸೋಮವಾರದ ದಿವಸ ಎಲ್ಲ ತುಂಬ ಕೆಲಸಗಳು, ಕ್ಲೀ ಡೀಪ್ ಕ್ಲೀನಿಂಗ್ ಅನ್ನೋದು ಜಾಸ್ತಿ ಮಾಡಬೇಕು, ಮತ್ತು ಗುಡಿಸಿ ಒರೆಸೋದು ಇದನ್ನೆಲ್ಲ ಮಾಡಬೇಕು. ಹಾಗೆ ಇವತ್ತು ಗ್ಯಾಸ್ ಕ್ಯಾಬಿನೆಟ್ ಕೂಡ ಅಷ್ಟೇ ತುಂಬ ಗಲೀಜಾಗಿತ್ತು. ಡೈಲಿ ಹಾಗೆ ಒದ್ದೆ ಬಟ್ಟೆ ಮಾಡಿ ಒರೆಸ್ಕೊಂಡು ಬಿಡ್ತಿದ್ದೆ. ಸೊ ಇವತ್ತು ಒಂದು ಸ್ವಲ್ಪ ಕಲೆ ಎಲ್ಲ ಹಿಡಿದು ಅಂಟಂಟು ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಕ್ಲೀನಾಗಿ ಸ್ಕ್ರಬ್ಬರ್ ತೊಗೊಂಡು ಒರೆಸ್ಕೊಂಡು ಅದಾದಮೇಲೆ ಅಡುಗೆನ ಮಾಡೋಣ ಅಂಥೇಳಿ ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಇದ್ದೀನಿ. ಇವತ್ತು ತಿಂಡಿಗೆ ಸ್ಪೆಷಲ್ಲಾಗಿ ಅಂದರೆ ಮನೇಲಿ ಎಲ್ರಿಗೂ ಇಷ್ಟ ಆಗುವಂಥ ತಿಂಡಿ ಅಂದರೆ ಈ ಮಸಾಲೆ ದೋಸೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದ್ರಿಂದ ನಾನು ಸ್ವಲ್ಪ ತುಂಬ ರೇರಾಗಿ ಮಾಡ್ತೀನಿ, ಯಾವಾಗಲೂ ಮಾಡೋದಿಲ್ಲ, ತುಂಬ ಕಡಿಮೆ ಮಾಡೋದು. ಸೊ ಇವತ್ತು ಅದಕ್ಕೆ ಬೇಕಾದಂಥದ್ದು ಒಂದು ಕಡೆ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಪೊಟ್ಯಾಟೊನ ಒಂದು ನಾಲ್ಕರಿಂದ ಐದು, ಅದನ್ನು ಚೆನ್ನಾಗಿ ಅದು ಬೇಯೋ ಅಷ್ಟರಲ್ಲಿ ಇಲ್ಲಿ ಅದಕ್ಕೆ ಮಸಾಲೆಗೆ ಅಂದರೆ ಪಲ್ಯ ಮಾಡೋದಕ್ಕೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿರು ಮೆಣಸು ಹಾಕಿ ಮಾಡ್ಕೊಳ್ತೀನಿ.
ತುಂಬ ಚೆನ್ನಾಗಿರುತ್ತೆ. ಎರಡು ಟೈಪಲ್ಲಿ ಮಾಡ್ತೀನಿ ನಾನು.
ನೀವೆಲ್ಲ ಹೇಗೆ ಮಾಡ್ತೀರೋ ನಾನು ಹಾಗೆ ಸಿಂಪಲ್ಲಾಗಿ ಈ ಒಂದು ಹಸಿರು ಮೆಣಸು, ಈರುಳ್ಳಿ ಮತ್ತು ಕರಿಬೇವು ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಅದಾದಮೇಲೆ ಬೇಯಿಸಿರುವಂಥ ಪೊಟ್ಯಾಟೊನ ಹಾಕ್ತೀನಿ.
ಖಾರದ ಪುಡಿ ಹಾಕಿನೂ ಮಾಡ್ತೀನಿ, ಇಲ್ಲಾಂದರೆ ಈ ಹಸಿರು ಮೆಣಸು ಹಾಕಿನೂ ಮಾಡ್ತೀನಿ. ಎರಡು ಇಷ್ಟ. ಅದರಲ್ಲಿ ಮಕ್ಕಳಿಗೆ ಮನೆಯವರಿಗೆಲ್ಲ ಖಾರದ ಪುಡಿ ಏನು ಹಾಕಿ ಮಾಡ್ತೀನಿ, ಅದು ತುಂಬ ಇಷ್ಟ ಆಗುತ್ತೆ.
ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತೀನಿ.
ಸೊ ಯಾವಾಗಲೂ ಅದನ್ನೇ ತಿನ್ನೋದಲ್ವಾ, ಹೆಚ್ಚಾಗಿ ಪಲ್ಯಕ್ಕೆಲ್ಲ ಸಾಂಬಾರು ಪುಡಿ ಯೂಸ್ ಮಾಡ್ತಾ ಇರ್ತೀನಿ.
ಮತ್ತು ತುಂಬ ತೆಳುವಾಗಿ ನೀರು ಕನ್ ನೀರೆಲ್ಲ ಹಾಕೋದಿಲ್ಲ, ನೀರು ಸ್ವಲ್ಪನೇ ಹಾಕಿ ಕನ್ಸಿಸ್ಟೆನ್ಸಿ ಗಟ್ಟಿ ಇರೋ ಥರ ಮಾಡ್ತೀನಿ.
ಸೊ ಇವತ್ತು ಇದನ್ನೇ ಹಾಕಿ ಮಾಡುವ ಮಾಡುವ ಅಂತೇಳಿ ಹಸಿರು ಮೆಣಸು ಹಾಕಿ ಮಾಡ್ತಾ ಇದ್ದೀನಿ.
ಈ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ ಮನೇಲಿ ಎಲ್ರಿಗೂ.
ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಹಾಗೆ ದೋಸೆ ಅಂತೂ ನಾನು ಮೊದಲೇ ಗ್ರೈಂಡ್ ಮಾಡಿ ಎಲ್ಲ ಇಟ್ಟಿದ್ದೀನಿ ನೈಟ್ ಹಿಟ್ಟನ್ನು. ಸೊ ಇವಾಗ ಅದು ಹುದುಗು ಚೆನ್ನಾಗಿ ಬಂದಿರುತ್ತೆ. ಬೇಸಿಗೆಯಲ್ಲಂತೂ ಕೇಳೋದೇ ಬೇಡ, ತುಂಬ ಚೆನ್ನಾಗಿ ಬಂದಿರುತ್ತೆ. ಹಾಗಾಗಿ ಅದನ್ನು ಈ ಒಂದು ಬಾಜಿ ಮಾಡಿ ಇಟ್ಟರೆ ಅದನ್ನು ಬಿಸಿ ಬಿಸಿಯಾಗಿ ಎಲ್ರಿಗೂ ಹಾಕ್ಕೊಡ್ಬೋದು. ಹಾಗೆ ದೋಸೆಗೆ ನಮಗೆ ಕೆಂಪು ಚಟ್ನಿ ಇರಲೇಬೇಕು, ರೆಡ್ ಚಟ್ನಿ. ಅದಕ್ಕೆ ಇದು ಈಗ ಇದನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಸಾಂಬಾರು ಮೆಣಸು ಇದನ್ನು ಏನಿದೆ ಅದನ್ನು ತುಂಬು ತೆಗೆದು ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಬಿಡಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪಾಕಿ ಗ್ರೈಂಡ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಮಗೆ ಅನ್ನಕ್ಕೂ ತುಂಬ ಇಷ್ಟ, ಮತ್ತು ದೋಸೆಗೂ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ.
ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಸ್ನೇ ಸಂಪಾದನೆ ಎಷ್ಟೇ ಇದ್ದರೂ ಕೂಡ ಕೆಲವೊಂದು ಸಲ ಹಣದ ಕೊರತೆ ಆಗ್ತಾನೆ ಇರುತ್ತೆ ಮನೆಯಲ್ಲಿ. ಈ ಕಡೆ ಎಷ್ಟು ಸಂಪಾದನೆ ಮಾಡ್ತಾ ಇದ್ದರೂ ಕೂಡ ಮನೆಯಲ್ಲಿ ದುಡ್ಡು ಅನ್ನೋದು ಉಳಿತಾ ಇರೋದಿಲ್ಲ, ಮತ್ತು ಖರ್ಚೇ ಜಾಸ್ತಿ ಆಗ್ತಾ ಇರುತ್ತೆ. ಹಣ ಯಾವ ರೀತಿ ಇನ್ನೂ ಯಾವ ರೀತಿ ಜಾಸ್ತಿ ಮಾಡೋದು ಅನ್ನೋದನ್ನೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಬದಲಾಗಿ ಕೆಲವೊಂದು ಟಿಪ್ಸನ್ನು ನಾವು ಫಾಲೋ ಮಾಡೋದ್ರಿಂದ ಹಣ ಹಣಕ್ಕೆ ಕೊರತೆ ಆಗೋದನ್ನು ನಾವು ತಪ್ಪಿಸ್ಬೋದು. ಈ ಟಿಪ್ಸನ್ನು ನಾನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಆಗಿರ್ಬೋದು, ಮತ್ತು ಮನೆಯಲ್ಲಿ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ. ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೋಡಿ. ನಾನು ಕೆಲವು ಮನೇಲಿರುವಂಥ ಹಿರಿಯರು ಹೇಳುವಂಥ ಮಾತುಗಳನ್ನು ನೆನಪಿಟ್ಕೊಂಡು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ವಾಸ್ತು ಪ್ರಕಾರ ಹೋಗೋದಾದರೆ ಕೆಲವೊಂದು ದಿನಗಳಿಗೆ ಕೆಲವೊಂದು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ನಾವು. ಒಂದೊಂದು ವಾರಕ್ಕೂ ಒಂದೊಂದು ಪ್ರಾಮುಖ್ಯತೆ ಅನ್ನೋದು ಅನ್ನೋದು ಇರುತ್ತೆ. ಸೊ ಇಂಥ ವಾರ ಇಂಥದ್ದು ಮಾಡಿದರೆ ಒಳ್ಳೆಯದಾಗುತ್ತೆ ಅನ್ನೋದೆಲ್ಲ ನಂಬ್ತೀವಿ, ಅದರ ಪ್ರಕಾರನೇ ನಾವು ಮಾಡ್ತೀವಿ. ಇಂಥ ದಿವಸ ಬಟ್ಟೆ ತಂದರೆ ಒಳ್ಳೆಯದಾಗುತ್ತೆ, ಇಂಥ ದಿವಸ ಚಿನ್ನ ತಂದರೆ ಒಳ್ಳೆಯದಾಗುತ್ತೆ ಅನ್ನೋದನ್ನೆಲ್ಲ ನಾವು ನಂಬ್ತೀವಿ. ಹಾಗೆ ಕೆಲವೊಂದು ವಸ್ತುಗಳನ್ನು ಮನೆಗೆ ತರೋದ್ರಿಂದ ಮನೆಯಲ್ಲಿ ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಸಂಪತ್ತು ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಇವತ್ತು ಭಾನುವಾರದ ದಿವಸ ಸೂರ್ಯದೇವರ ದಿನ ಅನ್ನೋದನ್ನು ನಾವು ನಂಬ್ತೀವಿ. ಸೂರ್ಯದೇವನ ದಿನ ಆಗಿರೋದ್ರಿಂದ ಭಾನುವಾರದ ದಿವಸ ಯಾವ ವಸ್ತುಗಳನ್ನು ತಂದರೆ ಒಳ್ಳೆಯದಾಗುತ್ತೆ ಮನೆಗೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ನಾವೆಲ್ಲ ಕೇಳಿರೋ ಪ್ರಕಾರ ತಾಮ್ರದ ವಸ್ತುವಿನಲ್ಲಿ ಅಂದರೆ ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ತಾಮ್ರದ ವಸ್ತು ಯಾವುದೇ ಮನೆಯಲ್ಲಿದ್ದರೂ ಕೂಡ ಒಂದು ಪಾಸಿಟಿವ್ ಅನ್ನೋದು ಮನೆಯಲ್ಲಿ ಬರುತ್ತೆ. ಖಂಡಿತ ಮಾಡಿ ನೋಡಿ ಇದನ್ನು.
ತಾಮ್ರದ ನಾಣ್ಯ ಅಥವಾ ತಾಮ್ರದ ಅಂದರೆ ತಾಮ್ರಕ್ಕೆ ರಿಲೇಟ್ ಆದ ಒಂದು ಯಾವುದೇ ದೇವರಿಗೆ ಸಂಬಂಧಪಟ್ಟ ವಸ್ತು ಇರ್ಬೋದು, ಕಿರೀಟ ಇರ್ಬೋದು ಅಥವಾ ಇನ್ಯಾವುದೇ ವಸ್ತು ಇರ್ಬೋದು, ಅದನ್ನು ತಂದು ದೇವರ ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಯಾವುದಾದ್ರೂ ಒಂದು ವಸ್ತುವನ್ನು ಮನೆಯಲ್ಲಿ ತಂದು ಇಟ್ಟು ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇನ್ನೊಂದು ವಿಚಾರ ನಾನು ನಂಬೋ ಅಂಥದ್ದು, ಭಾನುವಾರ ದಿವಸ ನಾನು ಹೆಚ್ಚಾಗಿ ಈ ಒಂದು ಬಟ್ಟೆನ ಖರೀದಿ ಮಾಡ್ತೀನಿ. ಅದರಲ್ಲೂ ಕೆಂಪು ಬಟ್ಟೆನ ಖರೀದಿ ಮಾಡ್ತೀನಿ ಭಾನುವಾರ ದಿವಸ. ಯಾಕೆ ಅಂತ ಹೇಳಿದರೆ ಭಾನುವಾರ ಸೂರ್ಯದೇವನ ವಾರ ಆಗಿರೋದ್ರಿಂದ ಸೂರ್ಯದೇವರಿಗೆ ಕೆಂಪು ಬಣ್ಣ ಅಂದರೆ ಇಷ್ಟ. ಆ ವಾರ ನಾವು ಯಾವುದೇ ಕೆಂಪು ಬಣ್ಣದ ಬಟ್ಟೆಯನ್ನು ತಗೊಂಡ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ನೀವೇನಾದರೂ ನಿಮ್ಮ ವ್ಯವಹಾರದಲ್ಲಿ ಅಥವಾ ಉದ್ಯೋಗದಲ್ಲಿ, ಕೆಲಸದಲ್ಲಿ ಏನಾದರೂ ನೀವು ಇಂಪ್ರೂವ್ಮೆಂಟ್ ಬೇಕು ಅಂತ ಅಂದ್ಕೊಂಡ್ರೆ ನೀವು ಭಾನುವಾರ ದಿವಸ ಕೆಂಪು ಬಟ್ಟೆ ಖರೀದಿಸಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಇಂಪ್ರೂವ್ಮೆಂಟ್ ಅನ್ನೋದು ಖಂಡಿತ ಬರುತ್ತೆ ನಿಮ್ಮ ಒಂದು ಕೆಲಸದಲ್ಲಿ. ಹಾಗೆ ಈ ಥರ ಮಾಡೋದ್ರಿಂದ ಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಜಾತಕದಲ್ಲಿ ದೋಷ ಅನ್ನೋದು ಇದ್ದೇ ಇರುತ್ತೆ. ಯಾವುದಾದ್ರೂ ಒಂದು ರೂಪದಲ್ಲಿ, ಒಂದಾ ಗ್ರಹ ದೋಷ ಇರ್ಬೋದು, ಪಿತೃದೋಷ ಇರ್ಬೋದು, ಏನಾದರೂ ಒಂದು ದೋಷ ಇದ್ದೇ ಇರುತ್ತೆ. ಈ ರೀತಿ ದೋಷಗಳು ಏನಾದರೂ ಇದ್ದರೂ ಕೂಡ ನಮಗೆ ಹಣದ ಕೊರತೆ ಅನ್ನೋದು ಆಗ್ತಾ ಇರುತ್ತೆ. ನಮಗೆ ಗೊತ್ತಾಗಲ್ಲ. ಮನೆಯಲ್ಲಿರುವಂಥ ಕೆಲವೊಂದು ಪ್ರಾಬ್ಲಮ್ಸ್ ಅಥವಾ ಏನೋ ಜಂಜಾಟದ ನಡುವೆ, ಕೆಲಸಗಳ ನಡುವೆ ಈ ದೋಷಗಳನ್ನು ಪರಿಹಾರ ಮಾಡೋದನ್ನು ನಾವು ಮರ್ತೇ ಬಿಡ್ತೀವಿ, ಅದನ್ನು ತಿಳ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಹಾಗೆ ನಿಮಗೆ ಎಷ್ಟೇ ದುಡಿದ್ರೂ ಕೊರತೆ ಆಗ್ತಾ ಇದೆ ಅಂತ ಇದ್ದರೆ ನೀವು ಭಾನುವಾರ ದಿವಸ ಏನು ಮಾಡಿ ಅಂದರೆ ಬೆಲ್ಲನ ಖರೀದಿಸಿ ತನ್ನಿ. ಯಾಕಂದರೆ ಬೆಲ್ಲ ಕೂಡ ಅಷ್ಟೇ ಸೂರ್ಯದೇವನಿಗೆ ತುಂಬ ಇಷ್ಟವಾದಂಥದ್ದು. ಬೆಲ್ಲನ ಖರೀದಿ ಮಾಡಿ ತನ್ನಿ ಮನೆಗೆ, ಅಥವಾ ಮನೇಲಿರುವಂಥ ಬೆಲ್ಲನ ಯಾರಿಗಾದರೂ ದಾನ ಮಾಡಿ. ಇದರಿಂದ ಈ ದೋಷ ಏನಿದೆ, ಗ್ರಹ ದೋಷ, ಪಿತೃದೋಷ ಇದೆಲ್ಲ ಸಾಲ್ವ್ ಆಗಿ ನಿಮಗೆ ಸಂಪತ್ತು ಅನ್ನೋದು ಜಾಸ್ತಿ ಆಗುತ್ತೆ. ಮತ್ತು ಸ್ನೇಹಿತರೆ, ಭಾನುವಾರ ದಿವಸ ಸೂರ್ಯದೇವರಿಗೆ ಕೆಂಪು ಬಣ್ಣ ಅನ್ನೋದು ತುಂಬ ಇಷ್ಟ ಅಂತ ಹೇಳಿದ್ನಲ್ವ. ಹಾಗೆ ಕೆಂಪು ಬಣ್ಣಕ್ಕೆ ರಿಲೇಟ್ ಆದದ್ದು ಅಂದರೆ ಕುಂಕುಮವನ್ನು ಕೂಡ ನೀವು ಖರೀದಿ ಮಾಡಿ ಅದನ್ನು ಡೈಲಿ ನೀವು ಹಣೆಗೆ ಇಟ್ಕೊಳ್ಳೋದು, ಡೈಲಿ ಯೂಸ್ ಮಾಡ್ತಾ ಬರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಹಾಗೆ ಕೆಂಪು ಬಣ್ಣಕ್ಕೆ ರಿಲೇಟ್ ಆದ್ದು ಇನ್ನು ಗುಲಾಬಿ ಹೂವು ಕೂಡ ಇದೆ. ಈ ಗುಲಾಬಿ ಹೂಗಳನ್ನು ತಗೊಂಬಂದು ದೇವರ ಮುಂದೆ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ, ಅದರಲ್ಲೂ ಭಾನುವಾರ ಪೂಜೆ ಮಾಡೋದ್ರಿಂದ ನಿಮಗೆ ವಿಶೇಷವಾಗಿ ಮನೆಯಲ್ಲೂ ಒಂದು ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಹಾಗೆ ವ್ಯವಹಾರದಲ್ಲೂ ಅಷ್ಟೇ, ನೀವು ಮಾಡುವಂಥ ಕೆಲಸದಲ್ಲಿ ಕೂಡ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ, ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ ಸ್ನೇಹಿತರೆ. ಖಂಡಿತ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ಸ್ನೇಹಿತರೆ, ಮನುಷ್ಯನಿಗೆ ಏನೇ ಮಾಡಿದರೂ ಕೂಡ ಅಷ್ಟೇ ಮಾನಸಿಕ ಕಿರಿಕಿರಿ ಅನ್ನೋದು ಇರಬಾರ್ದು. ಮನಸ್ಸಿಗೆ ನೆಮ್ಮದಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮನಸ್ಸಿಗೆ ಏನೋ ನೆಮ್ಮದಿ ಇಲ್ಲ, ಏನೋ ಒಂಥರ ಕಿರಿಕಿರಿ, ಏನೋ ಒಂಥರ ಅಸಮಾಧಾನ, ಈ ಥರ ಏನಾದರೂ ಇದ್ದರೆ ನೀವು ಒಂದು ಕೆಲಸ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಭಾನುವಾರದ ದಿವಸ ನೀವು ಶ್ರೀಗಂಧನ ಖರೀದಿ ಮಾಡಿ ತನ್ನಿ. ಅದನ್ನು ತಗೊಂಡು ಬಂದು ನೀವು ಡೈಲಿ ಪೂಜೆಯಲ್ಲೂ ಬಳಸ್ತಾ ಬನ್ನಿ. ಹಾಗೆ ನಿಮ್ಮ ದೇಹಕ್ಕೂ ಅದನ್ನು ತೇದು ಅಪ್ಲೈ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಮಾನಸಿಕ ಕಿರಿಕಿರಿ ಹೋಗಿ ನೆಮ್ಮದಿ ಅನ್ನೋದು ಸಿಗುತ್ತೆ. ನೀವೇ ಬೇಕಿದ್ದರೆ ಒಂದು ಎರಡರಿಂದ ಮೂರು ವಾರ ಇದನ್ನು ಮಾಡ್ತಾ ಬನ್ನಿ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ಅಷ್ಟು ಚೆನ್ನಾಗಿದೆ ಇದರ ರಿಸಲ್ಟು. ಮನೆಯಲ್ಲಿ ಕೂಡ ನೆಮ್ಮದಿ ಶಾಂತಿ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ, ದುಡ್ಡು ಲಕ್ಷ್ಮಿ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ.
ಹಾಗೆ ಸ್ನೇಹಿತರೆ, ಶ್ರೀಗಂಧನ ಪೂಜೆಯಲ್ಲಿ ಬಳಕೆ ಮಾಡೋದಷ್ಟೇ ಅಲ್ಲ, ಪೂಜೆ ಮಾಡಿದ್ದಾದಮೇಲೆ ಆ ಶ್ರೀಗಂಧನ ತೆಗೆದು ಮೈಗೆ ಹಚ್ಚೋದ್ರಿಂದ ನಿಮಗೆ ಏನಾದರೂ ವ್ಯವಹಾರದಲ್ಲಿ ಏನಾದರೂ ನಷ್ಟ ಆಗ್ತಾಯಿದ್ರೆ ಮತ್ತು ಉದ್ಯೋಗದಲ್ಲಿ ಏನೂ ಒಂದು ಇಂಪ್ರೂವ್ಮೆಂಟ್ ಇಲ್ಲ ಅಂತ ಅನಿಸಿದರೆ ನೀವು ಅದನ್ನು ಮನೆ ಮೈಗೆ ಅಪ್ಲೈ ಮಾಡಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಖಂಡಿತ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಮ ಒಂದು ವರ್ಕ್ ವರ್ಕ್ ಏನೇ ಮಾಡ್ತಾಯಿದ್ರೂ ಕೂಡ ಆ ಒಂದು ಕೆಲಸದಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಅನ್ನೋದು ಕಾಣುತ್ತೆ. ಇನ್ನು ಕೊನೆಯದಾಗಿ ಹೇಳುವಂಥ ಟಿಪ್ ಸ್ನೇಹಿತರೆ, ಇದಂತೂ ನೀವು ಮಾಡಲೇಬೇಕು. ಅದರಲ್ಲೂ ತುಂಬ ಕಡು ಬಡತನ ಇದೆ, ತುಂಬ ಅಂದರೆ ತುಂಬ ಕಷ್ಟ ಇದೆ ಮನೆಯಲ್ಲಿ ಅಂತ ಅಂದ್ಕೊಳ್ಳೋರು ಇದನ್ನು ಮಾಡಿ ನೋಡಿ, ತುಂಬ ನಿಮಗೆ ಇಷ್ಟ ಆಗುತ್ತೆ ಈ ಒಂದು ನಾನು ಹೇಳುವಂಥ ಟಿಪ್ಪು. ಭಾನುವಾರ ದಿವಸ ಈ ಒಂದು ತುಪ್ಪ, ಧಾನ್ಯ ಇರ್ಬೋದು, ಧಾನ್ಯಗಳನ್ನು ಖರೀದಿ ಮಾಡಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ನಾವೆಲ್ಲ ಪೂಜೆಯಲ್ಲಿ ನೋಡಿರ್ತೀವಿ, ತುಪ್ಪನ ಬಳಸ್ತಾರೆ, ಹೋಮ ಹವನ ಮಾಡ್ತಾರೆ ತುಪ್ಪನ ಬಳಸಿ, ಮತ್ತು ಧಾನ್ಯಗಳನ್ನು ನವಧಾನ್ಯಗಳನ್ನು ಎಲ್ಲ ಬಳಸಿ ಪೂಜೆನ ಮಾಡ್ತಾರೆ, ಹೋಮ ಹವನ ಇದೆಲ್ಲ ಮಾಡೋದು ನೋಡಿರ್ತೀವಿ. ಯಾಕಂದರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ತುಂಬ ಒಂದು ಮಂಗಳಕರವಾದ ವಸ್ತು ಅಂತ ಹೇಳ್ತೀವಿ ತುಪ್ಪ ಮತ್ತು ಧಾನ್ಯಗಳನ್ನು. ಸೊ ಇಂಥ ವಸ್ತುಗಳನ್ನು ನಾವು ಭಾನುವಾರದ ದಿವಸ ಖರೀದಿ ಮಾಡಿ ತಂದರೆ ಮನೆಯಲ್ಲಿ ಈ ಬಡತನ ಏನಿರುತ್ತೆ ಅದೆಲ್ಲ ನಿವಾರಣೆ ಆಗೋಗಿ ಮತ್ತು ಮನೆಯಲ್ಲಿ ಲಕ್ಷ್ಮಿ ನಿಲ್ಲಿಸೋದಕ್ಕೆ ದಾರಿಯಾಗುತ್ತೆ. ಖಂಡಿತ ಮಾಡಿ ನೋಡಿ, ನೀವೇ ಹೇಳ್ತೀರಾ, ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ. ತುಂಬ ಅಂದರೆ ತುಂಬ ಈಸಿಯಾಗಿರುವಂಥ ಟಿಪ್ಸ್ಗಳನ್ನು ಹೇಳಿದ್ದೀನಿ, ಫಾಲೋ ಮಾಡಿ ನೋಡಿ, ಆಮೇಲೆ ನನಗೆ ಹೇಳಿ ನೀವು. ಹಾಗೆ ಬಡತನ ನಿವಾರಣೆ ಆಗೋದು ಅಷ್ಟೇ ಅಲ್ಲ ಸ್ನೇಹಿತರೆ, ನಿಮ್ಮ ಒಂದು ಕೆಲಸದ ಪ್ರಗತಿ, ಏನೇ ಕೆಲಸದಲ್ಲಿ ಅಡೆತಡೆ ಅಥವಾ ಏನೇ ಇದ್ದರೂ ಕೂಡ ಅದೆಲ್ಲ ಸರಿಯಾಗುತ್ತೆ. ಭಾನುವಾರದ ದಿವಸ ಸೂರ್ಯನ ದೇವ್ ದಿವಸ ಆಗಿರೋದ್ರಿಂದ ಈ ದಿವಸ ಈ ಒಂದು ತುಪ್ಪ ಏನಿದೆ, ಧಾನ್ಯಗಳೇನಿದೆ, ಇದನ್ನೆಲ್ಲ ದಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾರಿಗಾದರೂ ದಾನ ಮಾಡಿ ನೋಡಿ, ನಿಮಗೆ ಕೆಲಸದಲ್ಲಿ ಪ್ರಗತಿ ಅನ್ನೋದು ಸಿಗುತ್ತೆ. ಹಾಗೆ ಮನೆಯಲ್ಲಿ ಕೂಡ ಶಾಂತಿ ನೆಮ್ಮದಿ ಅನ್ನೋದೆಲ್ಲ ಸಿಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಮನೆಯಲ್ಲಿ ಧನಾಗಮನ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೋಡಿ, ಅಥವಾ ನಿಮಗೆ ಯಾವುದು ತರಬೇಕು ಅಥವಾ ಮಾಡಬೇಕು ಅನಿಸುತ್ತೆ ಆ ವಸ್ತುಗಳನ್ನು ತಂದು ನೋಡಿ ಭಾನುವಾರದ ದಿವಸ.
ನಿಮಗೆ ಸ್ವಲ್ಪನಾದರೂ ಇಂಪ್ರೂವ್ಮೆಂಟ್ ಕಾಣೋದ್ರಲ್ಲಿ ಡೌಟೇ ಇಲ್ಲ ಸ್ನೇಹಿತರೆ. ನಾನು ಇದನ್ನು ಮಾಡಿ ನೋಡಿದ್ದೀನಿ, ನನಗೂ ಒಂದು ಸ್ವಲ್ಪ ಚೇಂಜಸ್ ಅನ್ನೋದು ಕಾಣಿಸಿದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇದೇ ಥರ ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟನ್ನು ನಿಮ್ಮ ಜೊತೆ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಾನು ಒಳ್ಳೆ ಒಳ್ಳೆ ವಿಷಯಗಳನ್ನು ಶೇರ್ ಮಾಡಬೇಕು ಅಂತ ಇದ್ದರೆ ನಿಮ್ಮ ಒಂದು ಸಪೋರ್ಟ್ ತುಂಬ ಬೇಕು ನನಗೆ. ಸೊ ಈ ವಿಷಯಗಳೇನಾದರೂ ಇಷ್ಟ ಆಗಿದ್ದರೆ, ಟಿಪ್ಸ್ಗಳು ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಿಮಗೂ ಒಂದು ಖುಷಿ ಸಿಗುತ್ತೆ, ಅವರು ಒಳ್ಳೇದು ಆಗ್ತಾರೆ ಅನ್ನೋದ್ರಿಂದ ನಿಮ್ಮಿಂದಾಗಿ ಅವರು ಒಳ್ಳೇದಾಗ್ತಾರೆ ಅಲ್ವಾ. ಸೊ ಹಾಗಾಗಿ ಹೀಗೆ ಮುಂದೆ ಒಳ್ಳೆ ಒಳ್ಳೆ ಕಂಟೆಂಟನ್ನು ತರ್ತೀನಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಇನ್ನೂ ಬೇರೆ ವೀಡಿಯೋಸನ್ನು ಕೂಡ ನೋಡಿ, ಅದು ಕೂಡ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.